Bidar ತಾಲೂಕಿನ ಮೈಲೂರಿನ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದರಲ್ಲಿ ಮೂರು ಎಕರೆ ಇಪ್ಪತ್ತಾರು ಗುಂಟೆ ಜಮೀನು ಚಂದ್ರಶೇಖರ್ ತಂದೆ ಮಡಿವಾಳಪ್ಪ ಅವರಿಗೆ ಸೇರಿದ ಪಟ್ಟಾ ಜಮೀನಾಗಿದೆ. ಈ ಜಮೀನಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಡೈರಿ ಫಾರಂ ಮಾಡಲು ಅಮಲಾಪುರ ಗ್ರಾಮದ ನಿವಾಸಿಯಾದ ನಾನು ಅಂಬದಾಸ ತಂದೆ ತುಕ್ಕಪ್ಪ ಸೈನೆ ನನಗೆ ನೀಡಿದ್ದಾರೆ. ಸಾಲ ಸೂಲ ಮಾಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ನ ಡೈರಿ ಫಾರಂ ಹಾಕಿದ್ದೇನೆ. ಐವತ್ತು ಲಕ್ಷಕ್ಕೂ ಅಧಿಕ ಖರ್ಚು ಮಾಡಿ ಶೆಡ್ ಹಾಕಿಸಿದ್ದೇನೆ. ಮೂವತ್ತಕ್ಕೂ ಹೆಚ್ಚು ಎಮ್ಮೆ ಆಕಳು ಸಾಕಿದ್ದು ನನಗೆ ಆರೋಗ್ಯ ಸಮಸ್ಯೆ ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆ ಇದ್ದ ಕಾರಣಕ್ಕೆ ಡಾಕ್ಟರ್ ವೈದ್ಯರ ಸಲಹೆ ಮೇರೆಗೆ ಸ್ವಲ್ಪ ಎಮ್ಮೆಗಳನ್ನ ಮಾರಿದ್ದೇನೆ. ಉಳಿದ ಐದಾರು ಆಕಳು ದನ ಕರುಗಳನ್ನ ಇಟ್ಟುಕೊಂಡು ಹೇಗೋ ನನ್ನ ಉಪಜೀವನ ಮಾಡ್ತಾ ಇದ್ದೇನೆ. ಆದರೆ ಏಕಾಏಕಿ ಅರಣ್ಯ ಇಲಾಖೆಯವರು ಬಂದು ಪಟ್ಟಾ ಜಮೀನು ಆಗಿರುವ ಇದನ್ನ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಬರುತ್ತದೆ ಎಂದು ಮಾರ್ಕೌಟ್ ಮಾಡಿ ಪೋಲ್ಗಳನ್ನ ಹಾಕಲು ಭೂಮಿಯನ್ನ ಕೆದರಿ ಪೋಲ್ಗಳನ್ನ ಜಮೀನಲ್ಲಿ ಹಾಕಿ ಹೋಗಿದ್ದಾರೆ. ಉಪಜೀವನಕ್ಕೆ ಆಸರಿಯಾಗಿರುವ doctor B R Ambedkar dairy farm ಅನ್ನ ತೆರವುಗೊಳಿಸ್ತೀವಿ ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಹೇಳುತ್ತಿದ್ದಾರೆ. ನಾ ಎಲ್ಲಿಗೆ ಹೋಗಲಿ ಎಂದು ಬಡಪಾಯಿಯಾದ ಅಂಬದಾಸ ಸೈನಿ ಅವರು ಮಾಧ್ಯಮದ ಮುಂದೆ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಇಲಾಖೆಯ ವ್ಯಾಪ್ತಿಯಲ್ಲಿ ಬರುತ್ತದೆಂದು ಸಂಬಂಧಪಟ್ಟಿರುವ ಅರಣ್ಯ ಅಧಿಕಾರಿಗಳು ಜೀವನಕ್ಕೆ ಆಸರಿಯಾಗಿರುವ ಪಟ್ಟಾ ಜಮೀನಿನಲ್ಲಿ ಪೋಲುಗಳನ್ನು ಹಾಕಲು ತೆಗ್ಗುಗಳನ್ನು ಹೊಡೆದಿರ್ತಾರೆ. ಇದನ್ನ ಕಂಡು ನಾನು ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸದರಿ ಜಮೀನಿನ ಪಟ್ಟೆದಾರರ ಚಂದ್ರಶೇಖರ್ ತಂದೆ ಮಡಿವಾಳಪ್ಪ ಮೈಲೂರು ಇವರ ಒಂದು ನಿರ್ದೇಶನ ಮೇರೆಗೆ ಮಾನ್ಯ ವಲಯ ಸಂರಕ್ಷಣಾಧಿಕಾರಿಗಳು ಪ್ರಾದೇಶಿಕ ವಲಯ Bidar ಅವರಿಗೆ ಪತ್ರ ನೀಡಿ ನನ್ನ ಪಟ್ಟಾ ಜಮೀನಿನಲ್ಲಿ ಪೋಲುಗಳು ಹಾಕಬೇಡಿ ಎಂದು ವಿನಂತಿ ಮಾಡಿಕೊಂಡೆ. ಈ ಸದರಿ ಜಮೀನು ಸಂಬಂಧಪಟ್ಟ ಅಧಿಕಾರಿಗಳಿಂದ ಹತ್ತೊಂಬತ್ ನೂರ ಐವತ್ನಾಲ್ಕರಿಂದ ಹತ್ತೊಂಬತ್ ನೂರ ಐವತ್ತೈದರ ಖಾಸರ್ ಪಾಣಿಯನ್ನ ಮತ್ತು ಸಂಬಂಧಪಟ್ಟ ದಾಖಲಾತಿಗಳನ್ನ ತೆಗೆಯಲು ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳು Bidar ಇವರಿಗೆ ಅರ್ಜಿಯನ್ನ ಬರೆದಿದ್ದೇನೆ, ಸಲ್ಲಿಸಿದ್ದೇನೆ. ಇವರ ತಂದೆಯವರಾದ ಅಂದ್ರೆ ಚಂದ್ರಶೇಖರ್ ಅವರ ತಂದೆಯವರಾದ ದಿವಂಗತ ಮಡಿವಾಳಪ್ಪ ಹಾಗೂ ತಂದೆ ದಿವಂಗತ ಶರಣಪ್ಪ ಅವರಿಗೆ ಸೇರಿದ ಪಟ್ಟಾ ಜಮೀನು ಸರ್ವೆಯಾದ ಬಳಿಕ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಕಾರ್ಯವಾಹಿಯನ್ನ ಮಾಡಬಹುದಾಗಿದೆ ಎಂದು ಹಾಗೂ ಸದರಿ ಜಮೀನಿನ ಸರ್ವೆಯಾಗುವವರೆಗೂ ಅರಣ್ಯ ಇಲಾಖೆಯವರು ಪೋಲುಗಳನ್ನ ಹಾಕುವುದನ್ನ ನಿಲ್ಲಿಸಬೇಕು ಎಂದು ಅಂಗಲಾಚಿ ಬೇಡಿಕೊಂಡಿದ್ದೇನೆ. ಆದರೂ ಕೂಡ ಅರಣ್ಯ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ ಎಂದು ಅಂಬದಾಸ್ ಸೈನಿ ಅವರು ತಿಳಿಸಿದ್ದಾರೆ. ಹಾಗಾಗಿ ದಯಮಾಡಿ ಕೆಲ ದಿನಗಳ ಕಾಲಾವಕಾಶ ಕೊಡಿ, ಸರ್ವೆ ಆದ ಬಳಿಕ ಮುಂದಿನ ಕಾರ್ಯವಾಹಿಯನ್ನ ಅರಣ್ಯ ಇಲಾಖೆಯವರು ಮಾಡಲಿ ಎಂದು ಮಾಧ್ಯಮದ ಮೂಲಕ ಅಂಬದಾಸ ಸೈನ್ಯ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ಕುರಿತಾಗಿ ವೀರ ಕನ್ನಡಿಗರ ಸೇನೆಯ ಸುಬ್ಬಣ್ಣ ಕರಕನಹಳ್ಳಿ ಅವರು ಮಾತನಾಡಿ, ಜಮೀನಿನ ಸರ್ವೆಯಾಗುವವರೆಗೂ ಅರಣ್ಯ ಇಲಾಖೆಯವರು ಪೋಲುಗಳನ್ನು ಹಾಕುವುದನ್ನು ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಆಗುತ್ತಿರುವ ಅನ್ಯಾಯದ ವಿರುದ್ಧ ಮತ್ತು ಸಂಬಂಧಪಟ್ಟಿರುವ ಅರಣ್ಯ ಅಧಿಕಾರಿಗಳಿಗೆ ಸೇವೆಯಿಂದ ಅಮಾನತು ಮಾಡಲು ವೀರ ಕನ್ನಡಿಗರ ಸೇನೆ ವತಿಯಿಂದ ಬೀದಿಗಿಳಿದು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಸುಬ್ಬಣ್ಣ ಕರಕನಹಳ್ಳಿಯವರು ಮಾತನಾಡಿ ಈ ಮೂಲಕ ಎಚ್ಚರಿಕೆ ನೀಡಿದ್ದಾರೆ.
ಅಂಬದಾಸ್ ತುಕ್ಕಪ್ಪ ಸೇನೆ, ಅಮ್ಲಾಪುರ್.
ಇದು ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದು, ಗ್ರಾಮ ಮೈಲೂರು ಸರ್ವೆ ನಂಬರ್ ಬರ್ತದೆ. ಚಂದ್ರಶೇಖರ್ ತಂದೆ ಮಡಿವಾಳಪ್ಪ. ನಮ್ಮ ತಂದೆಯವರು ಇವರು ಜಮೀನಲ್ಲೇ ಕೆಲಸ ಮಾಡಿ ಮಾಡಿ, ನಮ್ಮ ತಾಯಿಯವ್ರು ಕೆಲಸ ಮಾಡಿ ಮಾಡಿ ಸರಿ ಹೋದರು. ಆ ಸರಿ ಹೋದ ನಂತರ ನಾನು ಬಂದೆ. ಅದೇ ಹಿಡ್ಕೊಂಡು ಬಂದಿನ ಪ್ರಕಾರ ನಮ್ಮ ಮಾಲಕರಾದ ನಮಗೆ ನೋಡೋ ಮಟ್ಟಿಗೆ ನಮ್ಮ ಮನೆಯಲ್ಲಿ ಒಂದು ಮಗ ಇದ್ದಾನೆ, ಹೊಲದಲ್ಲಿ ಒಂದು ಮಗ ಇದ್ದಾನೆ, ನಮ್ಮ ಪ್ರಾಪರ್ಟಿ ಕಾಯ್ತಾನೆ, ಇವನಿಗೆ ಬಿಟ್ಟು ಯಾರಿಲ್ಲ. ಮತ್ತು ಹೊಲ ಪ್ರಾಪರ್ಟಿ ಕೈಲಕರ ಕೊಡರಿ ಅಂತಂದ್ರೆ ಅವ್ನಿಗೆ ಏನು ಅನಾಹುತ ಏನು ಏನಿಲ್ಲ, ಕಷ್ಟ ಭಾಳ ದುಡಿಲತ್ತಾನ ಅಂದಮೇಲೆ ಇವ್ನಿಗೆ ಏನೊಂದು ನಮ್ಮದೊಂದು ಸಹಾಯ ಆಶ್ರಯದಾನ ಆಗಬೇಕು ಅಂತಂದು ಏನಾದ್ರು ಶೆಡ್ ಕೊಟ್ಟರು ಮೇಡಮ್. ಇದು ಈ ಶೆಡ್ ಕೊಟ್ಟಿದ ಮೇಲೆ ಏನಾಯಿತು ಅಂದ್ರೆ ಈ ಶೆಡ್ಡಿನಾಗೆ ಉಪಜೀವನ ಮಾಡಿ ನಾನು ಒಂದು ಡೈರಿ ಫಾರಮ್ ನಡೆಸ್ಲತ್ತಿದ್ದು. ಇಪ್ಪತ್ತೊಂದು ಮೂರು ಎಕರೆ ಇಪ್ಪತ್ತಾರು ಗುಂಟೆ, ಸರ್ವೆ ನಂಬರು ಅರವತ್ತೊಂದು ಬಾರ್ ಒಂದು, ಮೂರು ಎಕರೆ ಇಪ್ಪತ್ತಾರು ಗುಂಟೆ. ಮತ್ತು ಇಪ್ಪತ್ತಾರು ಗುಂಟೆದಾಗ ಅವ್ರು ಇಪ್ಪತ್ತಾರು ಗುಂಟೆ ಇದು ನನ್ನದೇ ಜಮೀನದ ಅಂತಂದು ನನಗೆ ಇಪ್ಪತ್ತಾರು ಗುಂಟೆ ಕೊಟ್ಟರು ಮೇಡಮ್. ಇದು ಇಪ್ಪತ್ತಾರು ಗುಂಟೆ ಕೊಡ್ತೀನಿ ಅಂತ ನಾನಂದ ಇದ್ರಾಗ ಮತ್ತು ಏನು ಮಾಡ್ರಿ ಅಂತಂದು ಉಪಜೀವನಕ್ಕಾಗಿ ನಡೆಸ್ಬೇಕಿಲ್ಲ, ಈಗ ಅವ್ರದ್ದು ಹೊಲ ಭೀ ದುಡ್ಕೋತಾ ಆಯ್ತದ, ಇದು ಉಪಜೀವನ ಭೀ ಮಾಡ್ಕೊಬೋದಾಯ್ತದ ಅಂತಂದು ಲೆಕ್ಕ ಹಾಕಿ ನಾನು ಎಮ್ಮಿಗಳು ಹೈನುಗಾರಿಕೆ ಹಾಕಿದ್ರಿ. ಹೈನುಗಾರಿಕೆ ಹಾಕ್ತೀನಿ ಅಂತಡ ಮತ್ತು ಅದು ನನಗೆ ಜರ ಆರಾಮ ಇರ್ಲೋಯ್ತು. ಅದು ಹಾರ್ಟ್ ಪೇಷಂಟ್ ಅಪ್ಲೈ ಐತಿ ಅಂತಡ ಒಂದು ಒಂದು ಲಕ್ಷ ರೂಪಾಯಿ ಹಂಗೆ ಗುದ್ಗೆ ಹಾಸ್ಪಿಟಲ್ದಾಗ ಹಾಕೋತೀನಿ ಅಂತಡ ನನಗೆ ಅದು ಸಕ್ಸಸ್ ಆಗೋಲೈತಿ ರೀ ಮೇಡಮ್. ಸಕ್ಸಸ್ ಆಗೋಲೈತಿ ಅಂದ್ರೆ ನನ್ನ ಪ್ರಾಬ್ಲಮ್ ಐತಿ ಅಂತಡ ಅವರು ಡಾಕ್ಟರ್ ಸಾಬರು ಹೇಳ್ತೀನಿ ಅಂತಡ ಪರೇಶಾನ್ ಆಗಿಬಿಟ್ರಿ. ಅದ್ರ ಕಡೆದೇ ಇದು ನಾ ಅವು ಎಮ್ಮಿಗಳು ತೆಗ್ದಾಕ ಬಿಟ್ಟಿದ್ರಿ ಮೇಡಮ್. ಇವರು ಸರ್ವೆದಾಗ ಹೊಂಟದ ನಮ್ಮ ಅರಣ್ಯ ಫಾರೆಸ್ಟ್ದವ್ರು ಏನಂತಾರೆ, ನಮ್ಮ ಸರ್ವೆದಾಗ ಹೊಂಟದ ಮತ್ತು ಏನದ ಅಂದ್ರೆ ಇದಕ್ಕೆ ನಿಮ್ಮ ಶೆಡ್ಡು ನಾವು ಕೆ ಬೌಂಡ್ರಿ ಹಾಕೋಬೇಕಾಗ್ತದ ಅಂತ ಅವ್ರೆಲ್ಲ ರೀ. ನಂದು ಅದು ತಪ್ಪದ ಸರ್, ನಲ್ವತ್ತು ವರ್ಷದ ಶೆಡ್ ಅದ, ನೀವು ನನಗೆ ಹಿಂಗೆ ನಮ್ಮ ಬದುಕಲಕ್ಕಂತ ಕೊಟ್ಟಿದ ಮೇಲೆ ನೀವು ಗರೀಬ್ ಮನುಷ್ಯ ಹಿಂಗೆ ಹೈರಾಣ ಮಾಡ್ಬೇಕಲ್ಲತ್ತೀರಿ ನಿಮ್ಮ ಅರಣ್ಯ ಫಾರೆಸ್ಟ್ದವ್ರು ಅಲ್ತಾರೆ ಮೇಡಮ್. ಅದ್ರ ಕಡೆಯಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋನಿ ಅಂದರೆ ನಿಮ್ಮ ಕೈ ಜೋಡಿಸಿ ಹೇಳ್ತೇನೆ, ನನ್ನ ಈ ಉಪಜೀವನಕ್ಕಾಗಿ ನಡೆಸೋದಕ್ಕೆ ಬೇರೆ ಜಮೀನಲ್ಲಿ ಎಲ್ಲೂ ಇರುವುದಿಲ್ಲ, ಇದು ಒಂದೇ ನನಗೆ ಶೆಡ್ ಇದೆ, ಹಾಂ ಇದೊಂದೇ ಆಧಾರ ಇದೆ. ನಿಮ್ಮ ಕೈ ಜೋಡಿಸಿ ಹೇಳ್ತೇನೆ. ಈ ಶೆಡ್ ಏನು ಇವತ್ತಿನ ಶೆಡ್ ಇಲ್ಲ, ನಾನು ಏನದಂದ್ರೆ ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿ ಅದ್ರ ಮೇಲೆ ಒಂದು ಐವತ್ತು ಲಕ್ಷ ರೂಪಾಯಿ ಲೋನ್ ಮಾಡ್ಕೊಂಡಿದ್ದೇನೆ, ಡೈರಿ ಫಾರಮ್ ಹಾಕಿದ್ದೇನೆ, ನನ್ನ ಬಳಿ ಪ್ರೂಫ್ ಅವ, ಒಂದು ಐವತ್ತು ಎಮ್ಮೆ ಕಟ್ಟಿದ್ದೇನೆ. ಅದು ನನಗೆ ಯಾಕೋ ಏನೋ ಅದು ತಾಳಕ್ಕೆ ಶಕ್ತಿ ಇಲ್ಲ ಅಂತಲೇ ಆಗಿ ನನಗೆ ಹಾರ್ಟ್ ಪೇಷಂಟ್ ಆಗಿನ ಕಡೆಯಿಂದ ಗುತ್ತಿಗೆ ಡಾಕ್ಟರ್ ಅವ್ರು ಏನೋ ಹೇಳಿದ್ರು, ಇಲ್ಲಪ್ಪ ನಿನಗಿದು ಪ್ರೆಷರ್ ಬೀಳತ್ತದ, ಇನ್ನು ಸಣ್ಣ ಉಮರ್ದ ಇದ್ದಿ, ಇವು ಏನದ ಅದು ನಿನಗೆ ನಡ್ಸ್ಲಕ್ಕೆ ಆಗಲ್ದೇನಿಲ್ಲ, ಅದು ಮತ್ತು ಎಮ್ಮೆಗಳು ಮಾರಿಬಿಡು, ಏನೇ ಮಾಡು, ಒಂದು ನೀ ಬದುಕಿದ್ರೆ ಎಲ್ಲ ಮುಂದಿಂದ ಒಳ್ಳೇದು. ಈಗ ಡಾಕ್ಟರ್ ಸಾಬ್ರು ಹೇಳಿನ ಕಡೆಂದು ನಾನು ಅದು ಎಮ್ಮೆಗಳು ತೆಗೆದು ಮತ್ತು ಅದಕ್ಕೇನದ ಈಗ ಕುರಿ ಸಾಕಾಣಿಕೆ ಅಂತಂದು ಒಂದು ಹತ್ತು ಇಪ್ಪತ್ತು ಕುರಿ ಅವ ನಾನು ಅದ್ರಾಗೆ ಬರ್ತಾವೆ. ಈಗ ಮಳೆಗಾಲ ಟೈಮಿಗೆ ಹತ್ತು ಇಪ್ಪತ್ತು ಕುರಿಗಳು ಗೊಬ್ಬರ ಅದ ಇಲ್ಲೇ ಇಲ್ಲೇ ಈಗ ಹೆಂಡೆ ಗೊಬ್ಬರ ಅದ, ನಾನು ಸುಳ್ಳು ಹೇಳೋಕ್ಕೆ ಏನು ಇಷ್ಟಪಡಲತ್ತಿಲ್ಲ. ಮತ್ತು ಕುರಿ ಗೊಬ್ಬರ ಭೀ ಅದ. ಅದ್ರ ಕಡೆದು ನಿಮ್ಮ ಕೈ ಜೋಡಿಸಿ ಹೇಳ್ತಿ, ಅರಣ್ಯ ಫಾರೆಸ್ಟ್ದವ್ರು ನನಗೆ ಭಾಳ ತೊಂದರೆ ಕೊಡ್ಲತ್ತಾರ. ನಾನು ಏನು ತೊಂದರೆ ಕೊಡ್ಲತ್ತಾರ ಮೇಡಮ್, ಇದು ಏನದ ಅಂದರೆ ಯಾರು ಪರ್ಸ್ನಲಿ ಯಾರು ಅವ್ರಿಗೆ ಮಾಹಿತಿ ಹಕ್ಕು ಕೊಟ್ರಂದ್ರೆ ಅವ್ರ ಮೇಲೆ ಏನು ಜಾಗದಾಗ ಏನು ಮನೆ ಕಟ್ಲಾರ್ದು, ಹೊಲ್ದಾಗ ಬಿತ್ತಲಾರ್ದು ಅಂಥವ್ರದ್ದು ನಲ್ವತ್ತು ನಲ್ವತ್ತು ಫೀಟ್ ಜಾಗ ಬಿಡ್ಲತ್ತಾರ ಆ ಕಡೆಯಿಂದ ಈ ಕಡೆಗೆ. ನಾ ಐವತ್ತು ಲಕ್ಷ ರೂಪಾಯಿ ಲೋನ್ ಮಾಡ್ಕೊಂಡು ನಾ ಬಡ ಜೀವನ ಏನದಂದ್ರೆ ನಾ ಇದ್ರ ಮೇಲೆ ಎಮ್ಮೆ ಅದು ಎಲ್ಲ ಕಟ್ಟಿ ನನಗೆ ತಿಂಗಳ ಈಗ ಹನ್ನೆರಡು ನೂರ ಹನ್ನೆರಡು ಸಾವಿರ ಎಂಟುನೂರು ರೂಪಾಯಿ ನನ್ನ ತಿಂಗಳ ಕಟ್ಬೇಕು ನಾನು. ಈಗ ನನ್ನ ಬಳಿ ಆಲ್ರೆಡಿ ಫೋನಿನಾಗ ಡ್ಯೂ ಮೆಸೇಜ್ ಅದ ಮೇಡಮ್. ಅದ್ರ ಕಡೆ ನಾ ಏನು ಮಾಡಿ ಅಂದ್ರೆ ನಾ ಈಗ ನನಗೆ ಬಡವ ಜನ ಎತ್ತು ಮಾಡಿ ಎತ್ತಿಲ್ಲ, ನಮ್ಗೆ ಇರ್ಲಕ್ಕ ಇದೇ ಆಶ್ರಯ ಅದ ಅಂತ ನಾ ಕೇಳ್ಕೊಳತ್ತಿದೆ. ಮತ್ತು ಅವರು ಯಾರ ಬಲ್ಲಿ ಏನು ಜಾಗ ಇಲ್ದವ್ರ ಬಲ್ಲಿ ಏನು ತೊಗೊಳತ್ತಾರೋ ಏನಿಲ್ಲ, ಅವ್ರಿಗೆ ನಾ ಸುಳ್ಳು ಹೇಳತ್ತಿಲ್ಲ ಅಂಬೋದಿಲ್ಲ. ಅವ್ರ ಜಮೀನು ಇಲ್ಲಿ ಬರಲ್ಲಪ್ಪ ಅಂತ ಒಲಿ ಬಿಡ್ತಾರೆ, ಇದು ಇಲ್ಲಿ ಬರಲ್ಲಪ್ಪ ಅಂತ ಒಲಿ ಬಿಡ್ತಾರೆ. ಇದು ನಾನು ಒಂದು ಇಪ್ಪತ್ತು ಫೀಟ್ ಇಲ್ಲ ಒಂದು ಐದು ಫೀಟ್ ಅದ ನಾನು ಮಾರ್ಕೋಟ್ ಹಾಕಿದ್ದೀನಿ. ಮಾರ್ಕೋಟ್ ಹಾಕಿನ ಪ್ರಕಾರ ಹೋರ್ ಸರ್ ಅಂತಂದ್ರೆ ಇಲ್ಲ ಇಲ್ಲ ನಮ್ಗೆ ಹೊಲ ಬರಲ್ಲ, ನಾವು ಕರೆಕ್ಟ್ ಡ್ಯೂಟಿ ಮಾಡ್ರಿದ್ದೇವೆ ಅಂತಂದು ಈಗ ಮತ್ತು ಇಲ್ಲಿ ಇದೇ ಪೋಲ್ಗಳು ಹೊಡ್ಸಿ ಇದೇ ಮುಚ್ಚಕ್ಕಿದೆವು. ಮತ್ತು ಈಚೆಗೆ ಕೈ ಇಲ್ಲಿ ನೀನು ಪ್ರೇಸ್ ಹೊಡೆದಾರ. ನಾ ಇದಕ್ಕೆ ಏನದಂದ್ರೆ ಡಿ ಎಫ್ ಒ ಮೇಡಮ್ ರೀ ಡಿ ಸಿ ಆಫೀಸ್ದಾಗ ಭೇಟಿಯಾಗಿದೆ. ಮೇಡಮ್ ನೀವು ಬಂದು ನೋಡ್ರಿ ನಂದು ಶೆಡ್ಡು, ನಾ ಗರೀಬ್ ಮನುಷ್ಯ ಇದ್ದೆ ಅಂತಂದ್ರೆ ಡಿ ಎಫ್ ಒ ಮೇಡ್ರಿ ಅಂದ್ರೆ ನಾ ಬ ಸ್ಪಾಟ್ಗೆ ಬಂದು ಪರಿಶೀಲನೆ ಮಾಡ್ತೀಯಪ್ಪ, ನೀವು ಟೆನ್ಷನ್ ತೊಗೊಬೇಡ್ರಿ ಅಂದೆ. ಮತ್ತು ನಮ್ಮ ಈಶ್ವರ್ ಖಂಡ್ರೆ ಮಿನಿಸ್ಟರ್ ಸಾಬ್ರಿಗೆ ಅವ್ರು ಪರ್ಸ್ನಲ್ ಹೋಗಿ ಭೇಟಿಯಾಗಿದ್ದೇನೆ. ಸರ್ ನಿಮ್ಮ ಕೈ ಜೋಡಿಸಿ ಹೇಳ್ತೆ, ನಾನು ಕಾಲು ಬಿದ್ದು ಹೇಳ್ತೆ, ನಾ ಅದು ಶೆಡ್ಗಿನ ಇರ್ಲೋಯ್ತಂದ್ರೆ ನಾನು ಸಾಯಂತ ಪ್ರಾಣತರ ಬರ್ತದೆ, ನಿಮ್ಮ ಕಾಲು ಬಿದ್ದು ಹೇಳ್ತೆ, ನನಗೆ ಅದು ಮತ್ತೆ ಏನೇನೇ ಇಲ್ಲ, ನನ್ನ ಬದುಕಲ ದಾರಿ ಇಲ್ಲಿಗ ಅಂತ ನಾ ಹೇಳಿದೆ ಅವರಿಗೆ. ಒಂತ ಇಲ್ಲಿ ಭಾಲ್ಕಿ ಹೋದ, ಒಂತ ಇಲ್ಲಿ ಅಕ್ಕಮಾದೇವಿ ಕಾಲೇಜ್ಗೆ ಹೋದ ಅಂದ್ರೆ ಆಯ್ತಪ್ಪ ನಾ ಹೇಳ್ತೆ ತಗೊಂಡು ಏನದ ನನಗೆ ಹೇಳೋಕೆ ಟೈಮ್ ಕೊಡು ಅಂದರು. ಆಯ್ತು ಸರ್ ಹೇಳ್ತೆ ಅಂದರು. ಅಂದ್ರೆ ಭೀ ಮೇಡಮ್ ಅವ್ರು ಭೀ ಡಿ ಎಫ್ ಒ ಮೇಡಮ್ ಅವ್ರು ಬಂದರು, ಬಂದು ಏನದಂದ್ರೆ ನೋಡ್ತೇನೆ ಅಂದರು, ಅವರು ಬಂದಿಲ್ಲ. ಮತ್ತು ಇವ್ರು ಏನಂದ್ರೆ ಜಾಧವ್ ಸರ್, ಶಾಂತಕುಮಾರ್ ಸರ್, ಸಂಗಮೇಶ್ ಸರ್ ಇವ್ರು ಏನದಂದ್ರೆ ಅಲ್ಲಿಂದ ಇಲ್ಲಿಗೆ ಬಂದು ನನ್ನ ಶೆಡ್ಡಿನ ಮೇಲೆ ಕ್ರಾಸ್ ಮಾಡಿಬಿಟ್ರೆ ಇವರು. ನನ್ನ ಕೈ ಜೋಡಿಸಿ ಹೇಳ್ತೆ, ನನಗೆ ನ್ಯಾಯ ಕೊಡ್ಸಪ್ಲೆ ಮಾಡಿರಿ, ಇದ್ರ ಮೇಲೆ ಭಾಳ ಲೋನ್ ಇದೆ ಮೇಡಮ್, ನನಗಾರ ಇದು ಸಾಯಂತ ಪ್ರಾಣಂತರ ಇದೆ, ಮ ಇದು ಇರಲೋಯ್ತಂದ್ರೆ ನಾನು ಸಾಯ್ಬೇಕಂತಂದ್ರೆ ನನ್ನ ಆಸೆ ಅದ, ನನ್ನ ಮಕ್ಕಳು ನನ್ನ ಹೆಂಡತಿಗೆ ಅವ್ರಿಗೆಲ್ಲ ಬಿಡ್ಬೇಕಂಬುದೇ ಒಂದು ಆಸೆ ಹುಟ್ಟ್ಯದ. ಏನಿಲ್ಲ, ಇದು ನನ್ನ ಶೆಡ್ ಒಂದು ಪರಿಹಾರ ಮಾಡಿಕೊಡ್ರಿ, ಎಷ್ಟೇ ಇಲ್ಲ ಒಂದು ಎಷ್ಟಿಲ್ಲ ಒಂದು ಮೂವತ್ತು ಫೀಟ್ ಅದ, ಮತ್ತೇನಿಲ್ಲ ಈ ಶೆಡ್ ಇಲ್ಲ. ಮತ್ತು ನನಗೆ ಬೇರೆ ತಲೆ ಭೂಮಿ ಇಲ್ಲ, ನನಗೆ ಏನಿಲ್ಲ, ಎಕಡಿಲ್ಲ, ಇದ್ರಾಗ ನಾವು ವ್ಯವಸಾಯ ಮಾಡೋ ಇದ್ದೇನೆ ನಾನು. ಇದು ನಲ್ವತ್ತು ವರ್ಷದಿಂದ ಶೆಡ್ ಅದ ಮೇಡಮ್, ನಲ್ವತ್ತು ವರ್ಷದಿಂದ ಏನು ದಾಖಲಾತಿ ಅವ, ಏಯ್ಟಿ ಸೆವೆನ್ಲಿಂದ ನಲ್ವತ್ತು ವರ್ಷದಿಂದ ಶೆಡ್ ಅದ ಮೇಡಮ್. ನಾನೇನದಂದ್ರೆ ಲೋನ್ ಅಪ್ರೂವಲ್ ಮಾಡ್ಕೊಂಬ ಕಡೆಯಿಂದ ಇಷ್ಟು ಸುಣ್ಣ ಬಣ್ಣ ಮಾಡ್ಕೊಂಡಿದ್ರಿ ಮೇಡಮ್. ಇಲ್ಲ ನನಗೇನದಂದ್ರೆ ಸಾಯಂತ ಪಣ ನಮ್ಮ ತಂದೆಯವರು ದುಡ್ದಾರ ಇದರಲ್ಲೇ ಈ ಭೂಮಿದಾಗೆ. ಲಾಸ್ಟಿಗೆ ನಮ್ಮ ತಂದೆ ಸತ್ತು, ನಮ್ಮ ತಾಯಿ ಸತ್ತರು, ಮತ್ತು ಲಾಸ್ಟಿಗೆ ನಾ ಬಂದಿದೆ ಅಂದ್ರೆ ನಮ್ಗೆ ಅವರು ನಮ್ಮ ತಂದೆ ತಾಯಿಗಿಂತ ಹೆಚ್ಚಿಗೆ ಭೂಮಿ ದುಡಿ ದುಡಿ ದುಡಿಲತ್ತೀರಿ. ಇದಕ್ಕೆ ನನಗೇನದ ನನಗೆ ನಿಮ್ಮ ನೋಡೋಕೆ ಆಗ ಹೊಂಟದ, ಇದ್ರಾಗ ಏನಾರ ಮಾಡ್ಕೋರಿ ನಿಮ್ಮ ಎಸ್ ಸಿ ಜನದವರಿಗೆ ಒಂದು ಲೋನ್ ಅದು ಆಯ್ತದ, ನನ್ನ ಮೇಲೆ ಏನಾಯ್ತದ ನನಗೊಂದು ಆಗಲ್ದು. ನಿಮ್ಮ ಎಸ್ ಸಿ ಜನಕ್ಕೆ ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ಲೋನ್ ಐತದ, ಇದ್ರ ಮೇಲೆ ಮಾಡ್ಕೋರಿ ಅಂತ ನಿನ್ನ ಕಡೆದಾಗಿ ಅವ್ರು ಏನದು ಇದು ಭೂಮಿ ಓನರ್ ಅಂದ್ರೆ ಮೇಡಮ್. ಅಂದ್ರೆ ಆಯ್ತು ಸರ್ ಯಾಕಾಗಲ್ದಕ್ಕ ನಾ ಮಾಡ್ಕೋತೆ ತಗೋರಿ ಅಂತಂದವರು ನನಗೆ ಮುಚ್ಚಳಿಕೆ ಪತ್ರ ಬರ್ಕೊಟ್ಟು, ಕರಾರು ಪತ್ರ ಬರ್ಕೊಟ್ಟು, ನಾನು ಒಂದು ಲೋನು ಅಪ್ಲೈ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಮೇಡಮ್ ನಾನು ಡೈರಿ ಫಾರಮ್ನ ಹಾಕಿದ್ದೀನಿ. ಅದ್ರ ಕೈ ಜೋಡಿಸಿ ಹೇಳ್ತೆ ನಿಮ್ಗೆ, ಇದು ನನಗೆ ಪರಿಹಾರ ಮಾಡಪ್ಲೆ ಮಾಡಿರಿ. ಅವರು ಫಾರೆಸ್ಟ್ ಅರಣ್ಯದವರಿಗೆ ಏನಂದ್ರೆ ಅವ್ರು ಯಾರು ಮಾತಾಡಬಾರ್ದು ಅಂದಪ್ಲೆ ಮಾತಾಡತ್ತಾರ ಅವರು. ಯಾರನ್ನೇ ನಮಗೆ ಕೇಳಬೇಡ್ರಿ ನೀವು, ನಮ್ಗೆ ಯಾರನ್ನೇ ಹೇಳ್ಬೇಡ್ರಿ ನೀವು. ನಮ್ಮ ಡಾಕ್ಯುಮೆಂಟ್ಸ್ ನೋಡಿ ಸರ್ ಅಂತಂದೆ, ನಮ್ಮಲ್ಲಿ ವಿಡಿಯೋ ನಾವು ನೋಡಲ್ಲ ನಿಮ್ಮ ಡಾಕ್ಯುಮೆಂಟ್ಸ್, ನಾವ್ಯಾಕೆ ನೋಡ್ರಿ ನಿಮ್ಮ ಡಾಕ್ಯುಮೆಂಟ್ಸ್ ಅಂತಾರೆ. ಮತ್ತು ಡಾಕ್ಯುಮೆಂಟ್ಸ್ ನೋಡಲ್ದ್ರೆಲ್ಲ ನಮ್ದು ಬಡ ಜನ ಎಕಡೆ ಹೋಗ್ಬೇಕು ಮೇಡಮ್, ನಾವು ಸಾಯ್ಬೇಕಾ ಇರಬೇಕಾ ಅಂತ ಪರ್ಸ್.
ನೋಟಿಸ್ ಏನು ಕೊಟ್ಟಿಲ್ಲ ಮೇಡಮ್. ನಾನೇ ಅಂದೆ ಸರ್ವೆ ಮಾಡಿಸ್ತಾನಾರ ತಾಳ್ರಿ ಸರ್, ನಿಮ್ಮ ಕೈ ಜೋಡಿಸ್ತಿಂದ್ರಿಲ್ಲ ನಾವು ತಾಳಲ್ಲೇವು, ನಾವು ಏನು ಮಾಡಲ್ಲೇವು ಅಂತಾರೆ ಸರ್. ಅಂದ್ರೆ ನಾವು ನೋಟಿಸ್ ಹಾಕಿದ್ರೆ ನೋಟಿಸ್ ಭೀ ರಿಪ್ಲೈ ಏನು ಕೊಟ್ಟಿಲ್ಲ ರೀ ಮೇಡಮ್. ನಿನ್ನೆ ಅದ್ರ ಕಡೆದು ನಾವು Ananthi madam M A Ananthi madam ಅವ್ರಿಗೆ ಭೇಟಿಯಾಗಿ ಬಂತು ಹೋಗಿದ್ದೆವು, ಟೈಮ್ ಇದ್ದಿಲ್ಲ. ಅದ್ರ ಕಡೆದು ಅವ್ರಿಗೆ ಒಂದು ಕೈ ಜೋಡಿಸಿ ಹೇಳ್ತೇನೆ, ಇದೊಂದು ಮಾಹಿತಿ ನಮಗೆ ನೋಡಿ ಬಂದು ಸ್ಪಾಟ್ ಬಂದು ನೋಡಿ ಪರಿಶೀಲನೆ ಮಾಡಲ್ರಿ ಅಕ್ಕ, ಅದು ಒಂದೇ ಕೈ ಜೋಡಿಸಿ ಹೇಳ್ತೇವೆ ಸರ್. ಇದು ನಿಮಗೆ ಏನದ ಮುಂದಿನ ಅರ್ಥ ನಿಮ್ಗೆ ಮಾಡ್ಕೊಂಡು ಬಿಡ್ರಿ ಸರ್. ಹಾಂ.
Bidar ತಾಲೂಕಿನ ಮೈಲೂರು ಸರ್ವೆ ನಂಬರ್ ಅರವತ್ತೊಂದು ಹಿಸ್ಸ ಒಂದರಲ್ಲಿ ಚಂದ್ರಶೇಖರ್ ಮಡಿವಾಳಪ್ಪ ಮುದ್ದ ಎನ್ನುವರ ಹೆಸರಲ್ಲಿ ಮೂರು ಎಕರೆ ಇಪ್ಪತ್ತಾರು ಗುಂಟೆ ಪಟ್ಟಾ ಜಮೀನಿದೆ. ಈ ಜಮೀನಿನಲ್ಲಿ ತುಕ್ಕಪ್ಪ ತಂದೆ ಲಾಲಪ್ಪ ಇವರು ನಲವತ್ತು ವರ್ಷಗಳ ಕಾಲ ಮಾಡ್ಕೋತಾ ಬಂತರು. ನಂತರ ಅವರ ಪತ್ನಿ ಕೆಲಸವನ್ನು ಮಾಡ್ಕೋತಾ ಬಂದರು. ಆ ನಂತರ ಅವ್ರ ಮಗನಾಗಿರ್ತಕ್ಕಂಥ ಅಂಬಾದಾಸ್ ತುಕ್ಕಪ್ಪ ಅವರು ಇದೇ ಹೊಲದಲ್ಲಿ ಕೆಲಸವನ್ನು ಮಾಡ್ಕೊಂಡರು. ಅದಕ್ಕಾಗಿ ಈ ಹೊಲ ಮನೆ ಏನೂ ಇಲ್ಲದಂಥ ಅಂಬಾದಾಸ್ ಅವರಿಗೆ ಚಂದ್ರಶೇಖರ್ ಮುದ್ದ ಅಂಬುವರು ಕಳೆದ ಮೂವತ್ತು ವರ್ಷದ ಹಿಂದೆ ನೀನು ನನ್ನ ಆಳ್ಮಗನಾಗಿದ್ದಿ, ಅದಕ್ಕೆ ಕಡೆಯಿಂದ ನಿನಗೆ ಇಪ್ಪತ್ತಾರು ಗುಂಟೆ ಜಮೀನನ್ನು ಕೊಡ್ತಾ ಇದ್ದೇನೆ ಅಂಥೇಳಿ ಒಂದು ಕೊಟ್ಟಿದ್ದಾರೆ. ಆ ಜಮೀನಿನಲ್ಲಿ ಸುಮಾರು ಐವತ್ತು ಲಕ್ಷ ಖರ್ಚು ಮಾಡಿ doctor B R Ambedkar dairy ಫಾರಮನ್ನು ಹಾಕ್ಕೊಂಡಿದ್ದಾರೆ. ನಂತರ ಇಲ್ಲೊಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ತನ್ನ ಜಾಗದಲ್ಲಿ ವಾಸವಾಗಲಿಕ್ಕೆ ನಾಲ್ಕು ಲಕ್ಷ ಖರ್ಚು ಮಾಡಿ ಮನೆಯನ್ನು ಕಟ್ಕೊಂಡಿದ್ದಾರೆ. ಇವಾಗ ಇತ್ತೀಚೆಗೆ ಏನಂತಂದರೆ ಅರಣ್ಯ ಇಲಾಖೆಯವರು ಜಾಧವ್ ಅನ್ನುವಂಥ ವ್ಯಕ್ತಿಯವರು ಮೊದಲು ಈ ನೂರು ವರ್ಷದ ಇತಿಹಾಸವನ್ನು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಇತಿಹಾಸವನ್ನು ತೆಗೆದು ತೆಗೆದು ನೋಡಿದಾಗ ಅಲ್ಲಿ ಎತ್ತು ಬಂಡಿಗಳನ್ನು ಹೋಗ್ತಕ್ಕಂಥ ಕಾಲ್ದಾರಿ ಇದೆ. ಆ ಕಾಲ್ದಾರಿ ಬಿಡಬ ಹಳೆ ಕಾಲ್ದಾರಿ ಬಿಟ್ಟು ನಂತರ ಇದು ಮಾಡಬೇಕಾ ಆಗಿತ್ತು. ಆದರೆ ಅದೆಲ್ಲ ಬಿಟ್ಟು ಆ ಮೇಲ್ಗಡೆ ಅರಣ್ಯ ಗಿಡಗಳು ಹಚ್ಚಿದ ಕಡೆ ಆ ದಾರಿಯನ್ನು ಮಾಡ್ತೀವಿ ಅಂತೇಳಿ ಹೊಸ ನೀತಿ ನಿಯಮವನ್ನು ಜಾಧವ್ ಸಾಬ್ರು, ಆರ್ ಎಫ್ ಒ ಜಾಧವ್ ಸಾಬ್ರು ಹೇಳ್ತಾ ಇದ್ದಾರೆ. ನಂತರ ಮೊದಲು ಹತ್ತು ವರ್ಷದಿಂದ ಅಲ್ಲಿ ಪೂಲವನ್ನು ಹಾಕಿ ನಂತರ ಇಂತಿಷ್ಟು ಹಣದ ಬೇಡಿಕೆಯನ್ನು ಇಟ್ಟಿದ್ದಾರೆ, ಅದು ಇಲ್ಲಿಗೆ ತಂದಿದ್ದಾರೆ. ಮತ್ತು ಅದ ನಂತರ ಅವರು ರೊಕ್ಕ ಕೊಡಲಿಕ್ಕೆ ಆಗಲಿಲ್ಲ ಅಂತಂತೇಳಿ ಅಂಬದಾಸ್ ಅವ್ರಿಗೆ ಇಲ್ಲಿಗೆ ಪೋಲನ್ನು ಹಾಕಿ ಇದು ಪೂರಾ ಒಂದು ಕೋಟಿವರೆಗೆ ಖರ್ಚು ಮಾಡಿ ಶೆಡ್ಡನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಈ ಶೆಡ್ಡನ್ನು ಮಾಡಬೇಕನ್ನುವಂಥ ಉದ್ದೇಶವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಇದ್ರ ಬಗ್ಗೆ ಮಾನ್ಯ ಮಾನ್ಯ ನಮ್ಮ Bidar ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಸಾಬ್ರ ಹತ್ರ ಅಂಬಾದಾಸ್ ಅವರು ಹೋಗಿ ಅಕ್ಕ ಮಹಾದೇವಿ ಕಾಲೇ ಕಾಲೇಜ್ ಹತ್ರ ಅವ್ರ ಕಾಲು ಬಿದ್ದು ಬೇಡ್ಕೊಂಡಿದ್ದಾರೆ. ಸರ್, ನನ್ನ ಉಪಜೀವನಕ್ಕೆ ಏನೂ ಇಲ್ಲ, ಹೆಂಡ್ರು ಮಕ್ಕಳಿದ್ದಾರೆ, ನನ್ನ ಮಗನೊಬ್ಬನಿಗೆ ಕಿಡ್ನಿ ಫೇಲ್ ಆಗಿದೆ, ಆದರೆ ಅದ್ರ ತೊಂದರೆಯಲ್ಲಿ ಆ ಮಗನಿಗೂ ಸಹ ದವಾಖಾನೆಗೆ ಹಾಕ್ತಾಯಿದ್ದೀನಿ. ನಾ ಮತ್ತು ಬ ಸಾ ತಂದಿರತಕ್ಕಂಥ ಸಾಲವನ್ನು ಪ್ರತಿ ತಿಂಗಳ ಹನ್ನೆರಡು ಸಾವಿರನ ಕಟ್ಟಬೇಕು. ಆ ನಿಟ್ಟಿನಲ್ಲಿ ನನಗೆ ಸಾರನೇ ಇಲ್ಲ. ಕುರಿಗಳ ಮೇಲೆ ದನಕರುಗಳ ಮೇಲೆ ಉಪಜೀವನ ಮಾಡ್ತಕ್ಕಂಥ ವ್ಯಕ್ತಿಗೆ ಈಗ ಇದ್ದಂಥ ಉಪಜೀವನ ಜಾಗವನ್ನು ಅರಣ್ಯ ಅಧಿಕಾರಿಗಳು ಕಸ್ಕೊತಾ ಇದ್ದಾರೆ. ಇದನ್ನು ತಪ್ಪು. ಈ ಕುರಿತಾಗಿ ಈಗಾಗಲೇ ಚಂದ್ರಶೇಖರ್ ಮಡಿವಾಳಪ್ಪ ಅನ್ನುವರು ಅನ್ನುವರು ನಾಲ್ಕು ಎಂಟು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಡಿ ಎಫ್ ಒ ಸಾಹೇಬರಿಗೆ ಲೆಟ್ರನ್ನು ಕೊಟ್ಟಿದ್ದಾರೆ. ನಮ್ಮ ಜಮೀನನ್ನು ಸರ್ವೆ ಮಾಡುವವರೆಗೂ ನೀವು ಯಾವುದೇ ರೀತಿಯಾದ ಅರಣ್ಯ ಇಲಾಖೆಯ ಪೋಲ್ಗಳನ್ನು ಹಾಕಬೇಡ್ರಿ ಅಂತ ಹೇಳಿದ್ದಾರೆ. ಆದರೂ ಜಾಧವ್ ಸಾಹೇಬರು ಅವರು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಜಾಧವ್ ಸಾಹೇಬರು ಪರಿಶಿಷ್ಟ ಜಾತಿಯವರ ಕಳಕಳಿ ಕಾಳಜಿ ಇಲ್ದಾರ್ಲೇ ಅವರು ನಾನು ಒಬ್ಬ ಪರಿಶಿಷ್ಟ ಜಾತಿಯಲ್ಲಿ ಬರ್ತಾಯಿದ್ದೀನಿ, ಪರಿಶಿಷ್ಟ ಜಾತಿಯವರ ಜಾಗವನ್ನು ನಾವು ಹೇಗೆ ಕಸ್ಕೊಳ್ಬೇಕು ಅನ್ನುವಂಥ ಅನ್ನುವಂಥ ಇದನ್ನು ಇಲ್ಲ. ಮಾತೆತ್ತರೆ ಅಂಬೇಡ್ಕರ್ ಅವರ ಬಗ್ಗೆ ಮೀಸಲಾತಿ ಅದು ಇದು ಮೀಸಲಾತಿ ನಮಗೂ ಬೇಕು ಅನ್ನೋ ಅಂತಕ್ಕಂಥ ಜಾಧವ್ ಸಾಹೇಬರು ಇತ್ತೀಚೆಗೆ ಪರಿಶಿಷ್ಟ ಜಾತಿಯವರ ಉಪಜೀವನಕ್ಕೆ ಸಹ ಆಸರೆ ಆಗಿರ್ತಕ್ಕಂಥ ಅಂಬಾದಾಸ್ ತುಕ್ಕಪ್ಪ ಸೈನಿ ಅವರ ಜಾಗವನ್ನು ಕಸಿದುಕೊಳ್ತಾ ಇದ್ದಾರೆ. ಈ ಇದರಿಂದ ಅವ್ರ ಕುಟುಂಬಕ್ಕೆ ಅಂಬಾದಾಸ್ ಅವರಿಗೆ ಏನಾರ ಅನಾಹುತ ಆದರೆ ನೇರವಾಗಿ ಜಾಧವ್ ಸಾಹೇಬ್ರೇ ಕಾರಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಈಗ ಅರಣ್ಯ ಅಧಿಕಾರಿಗಳು ಅಂತಂದಾಗ ಇಲ್ಲಿ ಅರಣ್ಯ ಅಧಿಕಾರಿಗಳು ಒಂದು ಸಲ ಮನವಿ ಪತ್ರ ಅವರು ಖಾತಾ ಖಾ ಎಲ್ಲ ತೆಗಿಲಿಕ್ಕೆ ತಹಸೀಲ್ದಾಗ ಡಿ ಸಿ ಆಫೀಸ್ದಾಗ ಎಲ್ಲ ಕೊಟ್ಟಿದ್ದಾರೆ. ಆ ಖಾತಾ ಬರುವವರೆಗೂ ಕೆಲಸವನ್ನು ನಿಂದಿರಿಸಬೇಕು. ಆ ನಿಂದ್ರಿಸೋದು ಬಿಟ್ಟು ಅದ ಇವತ್ತು ಭಾನುವಾರ ಸಹ ಪೋಲನ್ನು ಹಾಕ್ತಕ್ಕಂಥ ಕೆಲಸವನ್ನು ಖಾಸಗಿ ವ್ಯಕ್ತಿಗಳಿಂದ ಮಾಡಿಸ್ತಾ ಇದ್ದಾರೆ. ಇದನ್ನು ತಪ್ಪು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಉಗ್ರವಾಗಿ ನಾವು ವೀರ ಕನ್ನಡಿಗರ ಸೈನ್ಯ ಸಂಘಟನೆ ವತಿಯಿಂದ ಉಗ್ರವಾಗಿ ಖಂಡಿಸ್ತೇವೆ ಮತ್ತು ನಾಳೆ ಸರ್ಕಾರಕ್ಕೂ ಮನವಿ ಪತ್ರವನ್ನು ಕೊಡ್ತೇವೆ. ಮತ್ತು ಇಷ್ಟೆಲ್ಲ ಆದಮೇಲೂ ಸಹ ಮತ್ತೆ ಇದು ಮಾಡ್ತೀವಿ ಅಂತಂದಾಗ ಅರಣ್ಯ ಭವನ್ ಬೆಂಗಳೂರಲ್ಲಿದೆ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮತ್ತು ನಾವು ದೂರನ್ನು ಕೊಡ್ತೇವೆ. ಅರಣ್ಯ ಸಚಿವರಿಗೂ ನಮಗೆ ನ್ಯಾಯ ಸಿಗುವವರೆಗೂ ಧರಣಿಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಸಂಘಟನೆಯಲ್ಲಿ ವೀರ ಕನ್ನಡಿಗರ ಸೇನೆಯ ಸಂಘಟನೆಯಲ್ಲಿಂದ ಮಾಡ್ತೇವೆ ಅಂಥೇಳಿ ನಾನು ಡಾಕ್ಟರ್ ಸುಬ್ಬಣ್ಣ ಕರ್ಕನಾಳಿ, ವೀರ ಕನ್ನಡಿಗರ ಸೇನೆಯ ರಾಜ್ಯ ಸಂಚಾಲಕ.